ಹಾಡಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡಿಗೆ ಹಾಡಾಣಿ ತೋಡಿ ಬರ್ಸ, ಹಾಡಿಗೆ ಹಾಡಾಣಿ ತೋಡಿ ಬರ್ಸ, ಹಾಡಬ್ಯಾಡ ಹೊಲಸ
ನಿನ್ನ ಗುರುವಿನ ಕರ್ಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರ್ಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಹಾಡಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡಿಗೆ ಹಾಡಾಣಿ ತೋಡಿ ಬರ್ಸ, ಹಾಡಿಗೆ ಹಾಡಾಣಿ ತೋಡಿ ಬರ್ಸ, ಹಾಡಬ್ಯಾಡ
ನಿನ್ನ ಗುರುವಿನ ಕರ್ಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರ್ಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಸೀದಾ ಇಲ್ಲ ನಿನ್ನ ಕೆಲ್ಸ ಶಿವ ಮಾಡ್ಯಾನ ಹೊಲಸ, ಸೀದಾ ಇಲ್ಲ ನಿನ್ನ ಕೆಲ್ಸ ಶಿವ ಮಾಡ್ಯಾನ ಹೊಲಸ, ದೇವನ ದೇವತೆಗಳದೆಲ್ಲ ಕೆಡೆಸಿಟ್ಟ ಮನಸ, ದೇವನ ದೇವತೆಗಳದೆಲ್ಲ ಕೆಡೆಸಿಟ್ಟ ಮನಸ, ಬೆಸರ ಮಗಳ ಕಾಸ ಮಚ್ಚ ಗಂಧೆ ವಾಸ, ಬೆಸರ ಮಗಳ ಕಾಸ ಮಚ್ಚ ಗಂಧೆ ವಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ. ಹಾಡ
ನಿನ್ನ ಗುರುವಿನ ಕರ್ಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರ್ಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಚಂದ್ರ ಮಾಡ್ಯಾಳ ವಿರ್ಸ ಗುರುವಿನ ಪತ್ನಿ ಮ್ಯಾಲ ಮನಸ, ಚಂದ್ರ ಮಾಡ್ಯಾಳ ವಿರ್ಸ ಗುರುವಿನ ಪತ್ನಿ ಮ್ಯಾಲ ಮನಸ, ತಾರಾ ದೇವಿಗೆ ತಾಯಂತ ತಿಳಿಲಿಲ್ಲ ಪುರುಷ, ತಾರಾ ದೇವಿಗೆ ತಾಯಂತ ತಿಳಿಲಿಲ್ಲ ಪುರುಷ, ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ, ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ, ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸಹವಾಸ, ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸಹವಾಸ. ಹಾಡಬ್ಯಾಡ
ನಿನ್ನ ಗುರುವಿನ ಕರ್ಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರ್ಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನಿ ತೋಡೆ ಬರ್ಸ.
ದಕ್ಷ ಬ್ರಹ್ಮಣ ದೋಷ ತಂಗಿ ಮ್ಯಾಲ ಮಾಡಿ ಆಶ, ದಕ್ಷ ಬ್ರಹ್ಮಣ ದೋಷ ತಂಗಿ ಮ್ಯಾಲ ಮಾಡಿ ಆಶ, ಬ್ರಹ್ಮನು ಮಗಳಲ್ಲಿ ಮೋಹಗೊಂಡ ದೇಶ, ಬ್ರಹ್ಮನು ಮಗಳಲ್ಲಿ ಮೋಹಗೊಂಡ ದೇಶ. ಕಶ್ಯಪೋಷಿ ವೇಷ ಮೋಹ ತುಂಬಿದ ವೇಷ, ಕಶ್ಯಪೋಷಿ ವೇಷ ಮೋಹ ತುಂಬಿದ ವೇಷ. ಎಂಟ ವರ್ಷ ಕಣಿದಿಂದ ತಪ್ಪಿದ ದಾಸ, ಎಂಟ ವರ್ಷ ಕಣಿದಿಂದ ತಪ್ಪಿದ ದಾಸ. ಹಾಡ
ನಿನ್ನ ಗುರುವಿನ ಕರಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನಿ ತೋಡೆ ಬರ್ಸ, ಹಾಡಿಗೆ ಹಾಡಾನಿ ತೋಡೆ ಬರ್ಸ.
ಹೆಚ್ಚ ಅನ್ನು ಹರದಾಸ ಕಿಮ್ಮತ್ತಿಲ್ಲ ಮೂರಕಾಸ, ಹೆಚ್ಚ ಅನ್ನು ಹರದಾಸ ಕಿಮ್ಮತ್ತಿಲ್ಲ ಮೂರಕಾಸ. ಮಾಡಾಕ ಹಚ್ಚಬೇಕು ನಿಮ್ಮ ನೆರಕಾಸ, ಮಾಡಾಕ ಹಚ್ಚಬೇಕು ನಿಮ್ಮ ನೆರಕಾಸ. ಸೆಟ ಹೆಂಗ ಗಂಡಸ ತಗದ ಎಳ ಇತಿಹಾಸ, ಸೆಟ ಹೆಂಗ ಗಂಡಸ ತಗದ ಎಳ ಇತಿಹಾಸ. ಹಿಂಗ ಮಾಡೋರ್ನ ಹೊಡಿಬೇಕು ತಲೆಯಾಗೆಟ್ಟ ಡೋಸ, ಇಂಥ ಕಚ್ಚಿ ಹರಕರ ಬಡಿಬೇಕು ತಲೆಯಾಗೆಟ್ಟ ಡೋಸ. ಹಾಡ
ನಿನ್ನ ಗುರುವಿನ ಕರಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನಿ ತೋಡೆ ಬರ್ಸ, ಹಾಡಿಗೆ ಹಾಡಾನಿ ತೋಡೆ ಬರ್ಸ.
ಜಗದಾಗ ಹೊಸೂರ ಪಾಸ ದುರ್ಗಮ್ ಹೊಳೆಯತೈತಿ ಕಾಸ, ಜಗದಾಗ ಹೊಸೂರ ಪಾಸ ದುರ್ಗಮ್ ಹೊಳೆಯತೈತಿ ಕಾಸ. ಇನ್ಸ್ಟಾಗ್ರಾಮ್ದಾಗ ಮಾಡಿದಂಗ ಅಲ್ಲೋ ರೀಲ್ಸ, ಇನ್ಸ್ಟಾಗ್ರಾಮ್ದಾಗ ಮಾಡಿದಂಗ ಅಲ್ಲೋ ರೀಲ್ಸ. ರವಿ ಹಾಕಿದ ಪ್ರಾಸ ಕುದುರೆ ಬೆಟ್ಟಂಗ ರೇಸ, ರವಿ ಹಾಕಿದ ಪ್ರಾಸ ಕುದುರೆ ಬೆಟ್ಟಂಗ ರೇಸ. ಯಾವತ್ತು ಬಿಡೋದಿಲ್ಲ ಸತ್ಯನ ರೂಲ್ಸ, ಯಾವತ್ತು ಬಿಡೋದಿಲ್ಲ ಸತ್ಯನ ರೂಲ್ಸ. ಹಾಡ ಬ್ಯಾಡ ಹೊಲಸ
ನಿನ್ನ ಗುರುವಿನ ಕರ್ಸ, ಹಾಡಬ್ಯಾಡ ವರ್ಷ ನಿನ್ನ ಗುರುವಿನ ಕರ್ಸ. ಹಾಡಿಗೆ ಹಾಡಾನಿ ತೋಡೆ ಬರ್ಸ, ಹಾಡಿಗೆ ಹಾಡಾನಿ ತೋಡೆ ಬರ್ಸ.
ಮರ್ಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತಿ, ಮರ್ಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತಿ. ನಮ್ಮ ಹಣೆ ಬರಕ ಹೊಣೆ ಯಾರ ನೀ ಯಾಕತಿ, ನಮ್ಮ ಹಣೆ ಬರಕ यार नी याकते। तेरे रस के कमर तेरे पहली नजर, तेरे रस के कमर तेरे पहली नजर, नजर जब से मिलाए मजा आ गया, नजर जब से मिलाए मजा आ गया.
ನಿನ್ನ ಗುರವಿನ ಕರಸ ಹಾಡಬ್ಯಾಡ ವರ್ಷ, ನಿನ್ನ ಗುರವಿನ ಕರಸ. ಹಾಡಿಗೆ ಹಾಡಾಣಿ ತೋಡೆ ಬರಸ, ಹಾಡಿಗೆ ಹಾಡಾಣಿ ತೋಡೆ ಬರಸ. ಯವ್ವ.
ಏನಾತ್ರಿ?
ಏನಾಗಿಲ್ರಿ, ಏನು ಚಾಲೋ ಆಕತ್ರಿ. ನೀವು ಬಂದ್ರಿ ಮೈಕಿಗೆ, ಸಾವಕಾಶ ಮಾತಾಡ್ರಿ.
ಆಹಾ,
ಅದಕ್ಕೆ ವಿಚಾರ ಏನೈತೆ ಅಂದ್ರ, ಅವರು ಹೇಳಿದರು,
ಏನಾತ್ರಿ? ಆಹಾ,
ಗೌತಮ ಮಹರ್ಷಿಯ ಹೆಂಡತಿ ಅಹಲ್ಯಾದೇವಿ ಗೌತಮ ಮಹರ್ಷಿಗಳ ನದಿ ನೀರು ಸ್ನಾನಕ್ಕೆ ಹೋದಾಗ, ಇಂದ್ರದೇವಕ್ಕೆ ಹತ್ರ ಹೋದಾಗ, ಇವ ನನ್ನ ಗಂಡ ಅಲ್ಲ, ನೀನು ನನ್ನ ಗಂಡ ಅಲ್ಲ ಅಂತೇಳಿ ಅವನ್ಯಾಕೆ ನಿಮ್ಮವ್ವ ಹೊರಗೆ ಕಳಿಸಲಿಲ್ಲ, ಅವನ್ಯಾಕೆ ಹೊರಗೆ ಕಳಿಸಲಿಲ್ಲ ಅಂತ ಅವ್ರು ನಮಗೆ ಹೇಳ್ತಾರೆ.
ಹೌದು. ಆಹಾ, ಹೌದು. ಅತ್ ನಮಗ್ ಹೇಳ್ತಾರ ಅವ್ರ. ಕೂ ಕೂಣ ಹಿಡಿ ತಾಕತ್ ನನಗೆ ಇದ್ದಿದ್ದಿಲ್ಲ ಅನ್ನತ್ತಾರ ಅವ್ರು.
ಅಲ್ಲೋ ಮಾಸ್ತರ, ನೀನು ಇಂದ್ರ ಇಂದ್ರ ಆಗಿ ಹೋಗಿದ್ದೆ ಅಂದ್ರ, ಮಾಸ್ತರ ಇಂದ್ರ ಇಂದ್ರ ಆಗಿ ಹೋಗಿದ್ದೆ ಅಂದ್ರ ನಿನ್ನ ಒದ್ದು ಹೊರಗೆ ಹಾಕ್ತಿದ್ರು.
ಆಹಾ, ಹೌದು. ಆಹಾ, ಹಾಕ್ತಿದ್ದೆವು.
ನೀ ಏನಾಗಿ ಹೋಗ್ಯದಿ?
ಏನಾಗ್ಯಾನ್ರಿ?
ಇಂದ್ರ ಇದ್ದಾವ ಗೌತಮ ಆಗಿ ಹೋಗ್ಯದಿ, ಅವನ ರೂಪವನ್ನು ತೊಟ್ಕೊಂಡು ಹೋಗ್ಯದಿ, ಗಂಡನ ರೂಪದೊಳಗೆ ಹೋಗ್ಯದಿ.
ಹೋಗ್ಯಾದಿ ಹೋಗ್ಯಾದಿ. ಆಹಾ,
ನೀನು ಗಂಡನ ರೂಪ ತೊಡಲಾರ್ದ ಇಂದ್ರನ ರೂಪದೊಳಗೆ ಹೋಗಿದ್ರ ನೀ ನನ್ನ ಗಂಡ ಅಲ್ಲ ನಡೆಯೋ ಅಂತ ನೀನು ಹೊರಗೆ ಹಾಕ್ತಿದ್ರು.
ಹೌದು. ನೀನು ವಾದ ಹೊರಗೆ ಹಾಕ್ತಿದ್ದೀವ, ನೀನು ವಾದ ಹೊರಗೆ ಹಾಕಿ ಬಿಡ್ತೀನಿ.
ಆಹಾ,
ಮೊದಲು ನನ್ನ ಒದೇಕಿನಿ,
ಹೌದು.
ಹೌದಾ?
ಆಹಾ,
ಇನ್ನು ಮುಂದೆ ವಿಚಾರ ಏನು ಹೇಳ್ತಾರಂದ್ರ, ಸೀತಾದೇವಿ ರಾವಣಾಸುರನ ಮಗಳು.
ಏನತ್ತಾರ್ರಿ? ಮಗಳ್ರಿ.
ಆಕೆ ಹುಟ್ಟಿದ ಕ್ಷಣಕ್ಕೆ ಆಕೆಯಿಂದ ಸಾವೈತಿ ಅನ್ನೋದು ಗೊತ್ತಾಗಿ ಆಕಿನ ಪೆಟ್ಟಿಗೆಯಾಗ ಹಾಕಿ ನದಿ ನೀರಾಗ ಬಿಟ್ರು.
ಬೆಟ್ರು.
ನದಿ ನೀರನ್ನ ಪೆಟ್ಟಿಗೆ ಹೋಗಿ ಜನಕರಾಜನ ಹೊಲದಾಗ ನೇಗಿಲ ಹೊಡಿ ಮುಂದೆ ಹತ್ತಿ ಬತ್ತು.
ಆಹಾ,
ಆವಾಗ ಜನಕರಾಜ ಆಕೆ ಸೀತಾ ಅಂತ ನಾಮಕರಣ ಮಾಡಿದ.
ಹೌದು.
ಭೂಮಿ ತೂಕದ ಬಾಣವನ್ನು ಯಾವ ಎಬ್ಬಸ್ತಾನ ಅವನಿಗೆ ಕೊಡ್ತಾನತ್ತ ಏನು ಮಾಡಿದ?
ಏನ್ ಮಾಡ್ದ?
ಸಾರಿ ಬಿಟ್ಟ.
ಸಾರಿದ್ದ.
ಹೌದಾ?
ಹೌದ್.
ಆ ಸಮಯದೊಳಗ ರಾವಣಾಸುರ ಎತ್ತುವಾಕ ಬಂದ, ರಾವಣಗ ಬಾಣ ಎತ್ತಲಿಲ್ಲ.
ಆಹಾ, ಎಲ್ಲ.
ಹೌದಾ?
ಹೌದ್.
ರಾಮ ಎತ್ತುವಾಕ ಬಂದ, ರಾಮಗ ಬಾಣ ಎತ್ತಲಿಲ್ಲ.
ಎಲ್ಲ.
ಆವಾಗ ಲಕ್ಷ್ಮಣ ಹೇಳ್ತಾನ, ಅಣ್ಣ ಹಿಂದ ಸರಿ ಬ್ಯಾಡ, ಹಿಂದ ನಾ ಅದೇನಿ, ನನ್ನ ಹೆಬ್ಬಳ್ಳನ್ನು ನಿನ್ನ ಹೆಬ್ಬಳ ಮ್ಯಾಲ ಇಡ್ತಾನಂತ ಹೇಳಿ ಲಕ್ಷ್ಮಣ ತನ್ನ ಹೆಬ್ಬಳ್ಳವನ್ನು ಅವನ ಹೆಬ್ಬಳ್ಳ ಮ್ಯಾಲ ಇಟ್ಟಾಗ ರಾಮಗ ಬಾಣ ಎತ್ತಿಬೈತಿ ಅಂತೇಳಿ ಇವ್ರು ಹೇಳ್ತಾರ.
ಏನತ್ರಿ? ಆಹಾ, ಇಲ್ಲ. ಹೌದು. ಹೇಳಿ. ಇಟ್ಟಾಗ ಹೇಳ್ತಾರು.
ಲಕ್ಷ್ಮಣ ರಾಮಗ ಶಕ್ತಿ ಕೊಟ್ಟಾನ.
ಕೊಟ್ಟಾನ್.
ನಂದು ಒಂದು ಪ್ರಶ್ನೆ ರೀ ಹಿರಿಯರ್, ಪರಮಾತ್ಮನ ಹತ್ತು ಅವತಾರದೊಳಗೆ ರಾಮ ಅವತಾರ ದೊಡ್ಡ ಅವತಾರ.
ಏನ್ರಿ? ಹೌದ್. ಅವತಾರ್ರಿ.
ಹೌದಾ?
ಹೌದ್.
ರಾಮಗ ಎತ್ತಲಾರದ ಬಾಣ ಲಕ್ಷ್ಮಣ ಸಣ್ಣವ, ರಾಮ ದೊಡ್ಡವ.
ಆಹಾ, ಹೌದು. ದೊಡ್ಡವ.
ರಾಮ ಅಣ್ಣ, ಲಕ್ಷ್ಮಣ ತಮ್ಮ.
ತಮ್ಮ.
ಹೌದಾ?
ಹೌದು.
ರಾಮ ಎತ್ತುವಲಾರದ ಬಾಣ, ಪರಮಾತ್ಮಗೆ ಎತ್ತುವಲಾರದ ಬಾಣ ಈ ಲಕ್ಷ್ಮಣ ಹೆಂಗ ಎತ್ತುತ್ತಿತ್ತು?
ಹೌದು. ಆಹಾ. ಹೌದು.
ಲಕ್ಷ್ಮಣ ಏನ್ ರಾಮನಕ್ಕಿಂತ ದೊಡ್ಡವ ಏನು ಸಣ್ಣವ?
ಸಣ್ಣವು.
ಪರಮಾತ್ಮ ದೊಡ್ಡವ ಏನ್ ಈ ಲಕ್ಷ್ಮಣ ದೊಡ್ಡವ?
ಆಹಾ. ಪರಮಾತ್ಮ ದೊಡ್ಡವ್ರಲ್ಲೇ.
ಹೌದಾ?
ಹೌದು.
ಪರಮಾತ್ಮನ ಹತ್ತು ಅವತಾರದೊಳಗೆ ರಾಮ ಅವತಾರ ದೊಡ್ಡ ಅವತಾರ. ರಾಮ ಎತ್ತಲಾರ್ದ ಈ ಲಕ್ಷ್ಮಣ ಹೆಂಗೆ ಎತ್ತುತ್ತಿತ್ತು?
ಹೌದು.
ಮಾಸ್ತರ್ ಆಗಲೇ ಚರ್ಚೆ ಮಾಡಿದ್ರೆ ಹೇಳ್ತಿದ್ ನಿನಗೆ ಸರಿಯಾಗಿ.
ಆಹಾ. ಹೇಳ್ತಿದ್ದು.
ಹೌದಾ?
ಹೌದು.
ಇನ್ನು ವಿಷಯ ಹೇಳಿದ್ರ ಅವರು, ನಿನಗೆ ಯಾಕೆ ಕೂಣ್ ಹತ್ತಲಿಲ್ಲ ಅಂತ ಕೇಳ್ತಿಲ್ಲ?
ಏನತ್ತ? ಆಹಾ.
ಕೂಣ್ ಹತ್ತಿ ಎಷ್ಟು ಮಂದಿನ ಹೊರಗೆ ಹಾಕಿಲ್ಲ?
ಎಷ್ಟು ಮಂದಿನ ಹಾಕಿಲ್ಲ.
ಸರಿಯಾಗಿ ನೀನು ಇಂದ್ರದೇವ ಗೌತಮ ಆಗಿ ಹೋಗ್ಯದಿ, ನೀ ಕೂಣ್ ಸಿಗ್ಲಿಲ್ಲ, ಹೊರಗೆ ಹಾಕಿಲ್ಲ.
ಹೌದು. ಇಲ್ಲ.
ಹೌದಾ?
ಹೌದು.
ಒಂದು ಟೈಮ್ದೊಳಗ ತ್ರಿಕಾಲ ಜ್ಞಾನವನ್ನು ತೊಟ್ಕೊಂಡಿದ್ರು.
ಆಹಾ.
ನನ್ನವ ತ್ರಿಕಾಲ ಜ್ಞಾನಿ ತುಳಸಿ ವೃಂದ.
ಹೊಡೆ.
ತುಳಸಿ ನಾವು ನೀವು ಮದುವೆ ಆಗ್ಬೇಕಾದ್ರೆ ಒಂದ ಸರ ಹಾಕಿವ್ರಿ, ನಡು ಏನಾರ ಹಂಗಟ್ ಹಿಂಗಟ್ ಆಗಿದ್ರು ಎಡ್ ಹಾಕಿವ್.
ಹಾಕಿಲ್ಲ. ಎರಡು ಹಾಕಾರ.
ಹೌದಾ?
ಹೌದು.
ತುಳಸಿ ದೇವಿದು ವರ್ಷಕ್ಕೊಮ್ಮೆ ಮದುವೆ ಆಕತಿ.
ಆಕೈತಿ.
ಯಾಕ್ರಿ
ಯಾಕೆ ಆಕತಿ?
ತುಳಸಿ ದೇವಿದು ವರ್ಷಕ್ಕೊಮ್ಮೆ ಮದುವೆ ಆಗ್ಬೇಕಾದ್ರೆ ಯಾಕೆ ಆಕತಿ?
ಯಾಕೆ ಆಕೈತಿ?
ಮಾಸ್ತರ, ತುಳಸಿ ವೃಂದ ನಿನ್ನ ಮುತ್ತೈದೆ ಸ್ಥಾನ ಅಜರಾಮರ ಇರ್ಲಿ ಅಂತ ಹೇಳಿ ನಿಮ್ಮ ಅಪ್ಪ ಆಶೀರ್ವಾದ ಮಾಡಿದ.
ಹೌದು. ಆಹಾ. ಹೌದು. ಮಾಡಿದ.
ಆಶೀರ್ವಾದ ಮಾಡಿ ಆಕಿ ಗಂಡನ ಇವನೇ ಸ್ವತಃ ಕೊಲಿಸಿದ.
ಮಾಡಿ ಕೊಲಿಸ್ಬಿಟ್ಟು.
ಮುತ್ತೈದ ತಾನ ಅಜರಾಮರ ಇರ್ಲಿ ಅಂದವು ನೀನ, ಆಕಿನ ಗಂಡನ ಹೊಡಿಸಿದ ಅವನು ನೀನ್.
ಏನ? ನೀನ.
ಹೌದಾ?
ಹೌದು.
ಹೊಡಸುದು ಹೊಡಿಸದೆ ಹೊಡಿ.
ಹೊಡ್ಸಲ್ಕರೆ.
ಹೌದಾ?
ಹೌದು.
ಹೊಡಸುದು ಹೊಡಿಸದೆ ಹೊಡಿ.
ಹೊಡೆ.
ಆಕಿ ಮನೆ ಮುಂದೆ ಗಂಡನ ರೂಪ ತೊಟ್ಟುಕೊಂಡು ನೀನ ಕೂಡ್ಬೇಕತ್ತ ಅವ್ರ ಮನೆಗೆ ಹೋಗ್ಯದಿ.
ಹೌದು. ಇಚ್ಛೆ ಆದಾಗ ಸೆಳದದಿ.
ಹೌದಾ?
ಹೌದು.
ಆವಾಗ ಹೇಳ್ತಾಳೆ ನನ್ನವ ತುಳಸಿ ವೃಂದ, ಏ ಮಹಾರಾಯ, ದೊಡ್ಡ ದೇವರ ದೊಡ್ಡ ದೇವರ ದೊಡ್ಡ ದೇವರ ಅಂತಿದ್ದೆ, ನನಗ ಪತಿವರ್ತೆ ಸ್ಥಾನ ಅಜರಾಮರವ ಇರ್ಲತ್ತ ಆಶೀರ್ವಾದ ಮಾಡಿದವ್ ನೀನ, ನನ್ನ ಗಂಡನ ಹೊಡಿಸಿದವ್ ನೀನ, ನನ್ನ ಗಂಡನ ರೂಪ ತೊಟ್ಕೊಂಡು ನನ್ನ ತೇಕ ಕೂಡ್ಬೇಕಂತೇಳಿ ಹೆಚ್ಚಾದಾಗ ಸೆಳೆದವು ನೀ, ನಿನಗೆ ಹೆಂಗ ಅನ್ಬೇಕು ಭಗವಾನ ಅಂತೇಳಿ ನನ್ನ ಅಶಭ್ಯಗಳಿಂದ ನಿನ್ನ ಬೇದಾಳ.
ಏನಾತ್ರಿ? ಆಹಾ. ನೀನಾದದಿ. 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 ಭೇದ.
ಆವಾಗ ಹೇಳ್ತಾನ ನಿಮ್ಮ ಅಪ್ಪ, ತಾಯಿ ನಾ ಮಾಡಿದ ತಪ್ಪಾಗೈತಿ, ನಿನಗೆ ಅಜರಾಮರ ಮುತ್ತೈತನಂತ ಆಶೀರ್ವಾದ ಮಾಡೇನಿ.
ಏನಾತ್ರಿ? ಮಾಡೇನಿ.
ಆ ಗಂಡ ಸಾತ್ರು ವರ್ಷಕ್ಕೊಮ್ಮೆ ಬಂದ ನಾ ಮದುವೆ ಅಕ್ಕನ ತಕಿಗೆ ಆಶೀರ್ವಾದ ಮಾಡಿ ಗಂಡನ ಕೊಲಿಸಿ ನೀ ಬಂದ ಮದುವೆ ಹೊಕ್ಕಿ, ನೀ ಗಂಡ ಮಾಸ್ತರ.
ಆಹಾ. ಏನ್ರ?
ಏಯ್
ಆಹಾ.
ಮಾಸ್ತರ, ಗಂಡ ಹೆಚ್ಚ ಗಂಡ ಹೆಚ್ಚ ಅಂದಿ ತಿಳಿದ ನನ್ನ ಹೊರಗೆ ಹಾಕ್ಯಾಳು.
ಹೌದು. ಹೌದು.
ಸ್ವತಃ ಅಜರಾಮರ ಇರ್ಲಿ ಅಂದ ಅಜರಾಮರ ಮುತ್ತೈತೆ ಅನ್ನವನ್ನ ಹರಿದ ನೀನ ಬಂದ ಕೂತ ಗಂಡನ ಕೊಲಿಸಿ ಗಂಡನ ಸ್ಥಾನದಾಗ ನೀನ್ ಎತ್ತ ಮದುವೆ ಅಕ್ಕಿ ಅಂದ್ರೆ ಗಂಡ ಹೆಚ್ಚ ಮಾಸ್ತರ.
ಹೌದು. ಅಲ್ಲಿ ಹೆಚ್ಚು
ವಿಷಯ ಸಂಪೂರ್ಣವಾಗಿ ತಿಳ್ಕೊಂಡು ಟಚ್ ಕೊಡ.
ಟಚ್ ಕೊಡ.
ಹೌದಾ?
ಹೌದು.
ಸರಸ್ತಿಗೆ ಟಚ್ ಸರಿಯಾಗಿ ಕೊಡ.
ಟಚ್ ಸರಿಯಾಗಿ ಕೊಡ್ರಿ.
ಹಾ, ಮತ್ತೇನ್ ಹೇಳ್ತಾರೋ ಏನತ್ತ?
ಇನ್ನೊಂದ್ ಹೇಳ್ತಾರ ಅವ್ರು, ಹನುಮಂತ ಬಾಲಕ್ ಬೆಂಕಿ ಬೆಂಕಿ ಹತ್ತಿತ್ತ,
ಬಾಳ ಬಾಳಕ ಬ್ಯಾನಿ ಬ್ಯಾನಿ ಐತಿ ತಾತ.
ಬಾಳ ಬೇಡ
ಬಾಲಕ್ ಬೆಂಕಿ ಹತ್ತಿತ್ತ.
ಹಾ
ಅವನ ಹೊಂಡದಾಗ ಎದ್ದಾಕ ಹೋದತ್ತ.
ಹಾ
ಹಾವ ಮೇನ ಸಾಯ್ತ ಅವನು ಅಲ್ಲೇ ನಿಂದ್ರು.
ಸಾಕು ಮುಗಿಸ್, ನನಗೆ ಕೇಳ್ತೀನಿ, ನಾ ಹೇಳ್ತೇನೆ ಅದನ್ನ.
ಬಾಳದಾಗ.
ನೀ ಎರಡು ವರ್ಷ ಹೇಳ್ತೀನಿ ಅದನ್ನ.
ಆಹಾ.
ಅದಕ್ಕ ಹನುಮಂತ ದೇವರ ಬಾಲಕ ಬೆಂಕಿ ಹತ್ತಿದಾಗ, ಲಂಕಾಪಟ್ಟಣಕ್ಕೆ ಹೋದಾಗ ಹನುಮಂತ ದೇವನಿಗೆ ಬಾಲಕ ಬೆಂಕಿ ಹತ್ತಿದಾಗ ಅವ ನದಿ ಒಳಗೆ ಎದ್ದು ಬೇಕಂತೇಳಿ ಹೋದಾಗ ಆವಾಗ ಗಂಗಾದೇವಿ ಹೇಳ್ತಾಳ, ನದಿ ಒಳಗೆ ಎದ್ದು ಬೇಡ, ಅಲ್ಲಿ ಕ್ರಿಮಿ ಕ್ರೀಟಗಳು ಪಶು ಪ್ರಾಣಿಗಳು ಎಲ್ಲ ಅದಾವ, ನಿನ್ನ ಬೆಂಕಿದಿಂದ ಅವೆಲ್ಲ ಆಹುತಿ ಹಾಕಾವ್, ಅದಕ್ಕೆ ಎದ್ದು ಬೇಡ ಅಂದು ಮ್ಯಾಗ ನಿಂದ್ರಂದಳು.
ಹೌದು. ಆಹಾ. ಹೌದು. ಹೋದಾಗ ಏನತ್ರಿ? ಎದ್ ಬ್ಯಾಡ, ಅದಾವು ಅಕ್ಕವು. ಆಹಾ.
ಆವಾಗ ಗಂಗಾದೇವಿನ ಸ್ವತಃ ತಂದ ಹನುಮಂತನ ಬಾಲಕ ನೀರು ಹಾಕ್ಯಾಳ.
ನೀರ್ ಹಾಕ್ತಾವು.
ಹೌದಾ?
ಹೌದು.
ಅದಕ್ಕೇನಾಯ್ತು?
ಅದಕ್ಕ ಈಗ ಹೆಣ್ಮಕ್ಳಿಗೆ ನೀರ್ ಗೋಸ್ತಾರು.
ಓಕಳಿ.
ಓಕಳಿ ಚಾಲು ಆಗೈತಿ ಓಕಳಿ.
ಹನುಮಂತ ದೇವರು ಓಕಳಿ ಆಗಬೇಕಾದ್ರ ಆವಾಗ ಈಗ ನಾವು ಹೋಗಿ ನೀರು ಗೋಜುತ್ತೀವಿ ಅಂತಾರ ಅವ್ರು.
ಆಹಾ. ಹೌದು.
ಅಲ್ಲಿ ಗಂಗಾದೇವಿ ಹನುಮಂತನಿಗೆ ನೀರು ಹಾಕ್ಯಾಳ.
ಹಾಕ್ಯಾ. ಏ ಗಪ್ ಕುಂಡ್ರಾಕ್ರ ಹುಡುಗರ.
ಹೌದಾ?
ಹೌದು.
ಅಲ್ಲಿ ಗಂಗಾದೇವಿ ಹನುಮಂತನಿಗೆ ನೀರು ಹಾಕ್ಯಾಳ.
ಹಾಕ್ಯಾಡ್ರಿ.
ಇಲ್ಲಿ ನಾವು ಓಕಳಿಯನ್ನ ಆಡ್ಬೇಕಾದ್ರ ನಾವ್ ಹೆಂಗ ಆಡ್ತೀವು?
ಹೌದು. ಹೆಂಗ್ರಿ ಹೆಂಗ್ರಿ?
ನಾವ್ ಹೆಂಗ ಆಡ್ತೀವು? ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳು ಹೋಗಿ ನೀರು ಹಾಕ್ತೀವಿ.
ನೀರ್ ಹಾಕ್ತಾರ.
ಅಲ್ಲಿ ಗಂಗಾದೇವಿ ಹನುಮಂತಗೆ ಹಾಕ್ಯಾಳ, ಇಲ್ಲಿ ಗಂಡು ಮಕ್ಕಳು ಹೋಗಿ ಹೆಣ್ಣು ಮಕ್ಕಳಿಗೆ ಹಾಕ್ತೀವಿ.
ಹಾಕ್ಯಾಡ್ರಿ. ಆಹಾ. ಹಾಕ್ತು.
ಅದಕ್ಕ ಇದಕ್ಕ ವಿರುದ್ಧ ಐತಿ ಮಾಸ್ತರ.
ಆಹಾ. ಫುಲ್ ಇರೋದು
ನೀ ನೀ ಹೇಳುದಕ್ಕ ಈ ಉತ್ತರಕ್ಕ ವಿರುದ್ಧವಾಗಿ ಐತಿ.
ಐತಿ.
ಅದಕ್ಕ ಸಂಬಂಧ ಇಲ್ರು.
ಹೊಡೆ ಯಾರ್ಸ ಕಟ್ಟಿ.
ಹ್ಮ್ ನಡೀತು, ನೀ ರೆಸ್ಟ್ ಮಾಡು.
ರೆಟ್ ಮಾಡಿ ಅಲ್ಲಿ ಬಜಾರ್ದಾಗ ಇನ್ನೂ ನಾಲ್ಕು ಪುರಿ ತಿನ್ನಕ್ರಿ.
ಆಹಾ.
ಹೌದಾ?
ಹೌದ್.
ಅದಕ್ಕೆ ವಿಷಯಗಳು ಭಾಳ ಪ್ರಸ್ತಾಪ ಮಾಡೋದು ಬೇಡ.
ಬೇಡ.
ನೀ ಎಷ್ಟು ಮಾತಾಡಿದಿ ಅಷ್ಟು ಸವಿಸ್ತಾರವಾಗಿ ಹೇಳಿನಿ.
ಹಾ ಹಾ.
ಒಂದ ಒಂದು ಹೇಳ್ತಾನೆ, ಪರಮಾತ್ಮ ಅಂತ ಬಂದದಿಲ್ಲೋ, ಪರಮಾತ್ಮ ಗಂಡ ಸಲ್ಲ, ಹೆಂಗ ಸಲ್ಲ, ನಪುಷಕ ಅಲ್ಲ, ದೇವರಲ್ಲ, ಮನುಷ್ಯ ಅಲ್ಲ, ಮನುಷ್ಯತ್ವ ಅವನತೆಕ್ಕಿಲ್ಲ ಇಲ್ಲ, ಈ ಜಗತ್ತವನಿಂದ ಹುಟ್ಟಿಲ್ಲ, ಹುಟ್ಟಬೇಕಾದ್ರ ಮಾಯೆಯಿಂದ ಮಾತ್ರ ಅನ್ನುವಂಗ ಶಿವಪುರಾಣ ಭಾಗ ಮೂರು ಪೇಜ್ ನಂಬರ್ ಒನ್ನೂರ ಎಂಬತ್ತು.
ಹೌದು. ಎಲ್ಲ. ಹೌದು. ಜರ್ಸ್
ನಿನ್ನ ಪರಮಾತ್ಮ ಗಂಡ ಸಲ್ಲ, ನಪುಷಕ ಅಲ್ಲ, ಹೆಂಗ ಸಲ್ಲ.
ಅಲ್.
ಹೌದಾ?
ಹೌದು.
ಇನ್ನು ಆತ್ಮ ಜೀವಾತ್ಮ ಪರಮಾತ್ಮ ಒಳಗಿರುವಂತ ಜೀವಾತ್ಮ ಅಂತ ಬಂದಿಲ್ಲ.
ಆಹಾ.
ಆತ್ಮವು ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಷಕಲ್ಲ, ಭವಿಷ್ಯ ಪುರಾಣ ಸಂಚಿಕೆ ಆರು.
ಆರು.
ಹೌದಾ?
ಹೌದು.
ಇನ್ನು ಮಾಸ್ತರ ಕುತ್ತದ ಹೆಣ್ಣು, ನಿತ್ತದ ಹೆಣ್ಣು, ಸ್ವರ ಹೆಣ್ಣು, ನಾಲಿಗೆ ಹೆಣ್ಣು, ನುಡಿಯುವಂತ ಮಾತು ಹೆಣ್ಣು, ಕೇಳುವಂತ ಶಬ್ದ ಹೆಣ್ಣು, ನೋಡುವಂತ ನೋಟ ಹೆಣ್ಣು, ಕಣ್ಣಿಗೆ ಕಾಣುವಂತ ಚರಾಚರಕ ಪ್ರಪಂಚವೆಲ್ಲ ಹೆಣ್ಣು.
ಆಹಾ. ಹೆಣ್ಣು. ನೋಟ್ ಹೆಣ್ಣು. ಹೆಣ್ಣು.
ಮಾರ್ಕಂಡೇಯ ಪುರಾಣ ಭಾಗ ಮೂರು.
ಆಹಾ.
ಮಾಸ್ತರ ಇನ್ನು ಗಂಡಿನಕ್ಕಿಂತ ಹೆಣ್ಣು ಕಾಮದೊಳಗೆ ಎಂಟು ಪಟ್ಟು ಹೆಚ್ಚು, ಊಟದಾಗ ನಾಲ್ಕು ಪಟ್ಟು ಹೆಚ್ಚು, ಸಿಟ್ಟಿನೊಳಗೆ ಮೂರು ಪಟ್ಟು ಹೆಚ್ಚು, ನಿಷ್ಠೂರದಾಗ ಆರು ಪಟ್ಟು ಹೆಚ್ಚು.
ಹೌದು. ಆಹಾ. ಹೆಚ್ಚ. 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 ಹೆಚ್ಚ.
ಬ್ರಹ್ಮವೈವರ್ತಕ ಮಹಾಪುರಾಣ ಪ್ರಕೃತಿ ಕಂಡ ಮುನ್ನೂರದ ಮೂವತ್ತಾರು ಪೇಜ್.
ಜರ್ಸ್.
ಹದ ಮಾಸ್ತರ ತಂದೆಗಿಂತ ತಾಯಿ ನೂರು ಪಟ್ಟು ಹೆಚ್ಚು, ಗುರುವಿನಕ್ಕಿಂತ ಗುರುವಿನ ಹೆಂಡತಿ ನೂರು ಪಟ್ಟು ಹೆಚ್ಚು.
ಹೌದು. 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 ಆಹಾ. ಹೆಚ್ಚ.
ಹದ ಬ್ರಹ್ಮವೈವರ್ತಕ ಮಹಾಪುರಾಣ ಪ್ರಥಮ ಕಂಡ ಪೇಜ್ ನಂಬರ್ ಮೂವತ್ತ ಎರಡು.
ಹೌದು. ಜರ್ಸ್.
ನಿಮ್ಮ ಅಪ್ಪನಕ್ಕಿಂತ ಅವು ಎಷ್ಟು ಪಟ್ಟು ಹೆಚ್ಚು ಅದ.
ಅದ.
ಹೌದಾ?
ಹೌದು.
ಸ್ವತಃ ಪರಮಾತ್ಮನಂತ ಪರಮಾತ್ಮ ಏನ್ ಮಾಡ್ಯಾನು?
ಏನ್ ಮಾಡ್ಯಾನು?
ಪಾರ್ವತಿಯ ಕಾಲಿಗೆ ಬಿದ್ದಾನ.
ಬಿದ್ದಾನ್ರಿ.
ನೀನು ನನ್ನ ಹೆಂಡತಿ ಆದರೆ ಚಿಂತೆ ಇಲ್ಲ, ನನ್ನ ಮಡದಿ ಆದರೆ ಚಿಂತೆ ಇಲ್ಲ, ನಿನ್ನ ಕಾಲಿಗೆ ಬೀಳುತ್ತ ನನ್ನ ಕ್ಷಮಿಸತ್ತ ಪರಮಾತ್ಮ ಪಾರ್ವತಿ ಕಾಲಿಗೆ ಬಿದ್ದಾನ.
ಆಹಾ. ಹೌದು.
ಶಿವ ಪುರಾಣ ಭಾಗ ಹತ್ತು.
ಆಹಾ.
ಮಾಸ್ತರ ಏನು ಮಾತಾಡ್ತೀವಿ ಹಂಗೆ ಹಿಂದೆ ಲೇಖ ಆಧಾರಬದ್ಧವಾಗಿ.
ಹೌದು. ಇರ್ತೈತಿ.
ಹೌದಾ?
ಹೌದು.
ಸುಳ ಗಂಡ ಹೆಚ್ಚ ಗಂಡ ಹೆಚ್ಚ ಎದ್ರಾಗ ಗಂಡ ಹೆಚ್ಚ.
ಎಲ್ಲಿ ಆಯ್ತು ನಿನ್ನ ಗಂಡ ಹೆಚ್ಚ?
ಎಲ್ಲ ಗುಡ್ಡಕ್ ಹೋಗಾಕ ಹೆಚ್ಚತ್ತಾರ ಅವ್ರ, ಇನ್ನ ಗುಡ್ಡದ ಬಿಟ್ಟೇ ಇಲ್ಲ ಅವ್ರ ಎಡ್ಡ.
ಹ್ಮ್ ತೆಗಿ ನೀ ಒಂದೊಂದ ಕೆದರಿ ತೆಗಿ, ನಾ ಮುಗಿಸ್ಬೇಕತ್ತ ನೀ ತೆಗಿ.
ಆಹಾ.
ಎಲ್ಲಿ ಹೋಗ್ಬೇಕು ಗೊತ್ತೈತಿಲ್ಲ, ಈಗ ಎಲ್ಲವನ್ನೂ ಗುಡ್ಡಕ್ಕೆ ಹೋಗೋದೈತಿ. ಈಗ
ಹ್ಮ್ ಅದಕ್ಕ ನೆನಪ್ ಮಾಡೇನ.
ಸಂಜೆ ಕಾರ್ಯಕ್ರಮ ಸೌದತ್ತಿಗೆ ಹೋಗ್ಬೇಕ್ರಿ.
ನಿಮ್ ಮರತ್ ಹಂಗ ಕಟ್ಟದ ಕಟ್ಯಾಕತ್ತಿ ನಾನ್ ನೆನಪ್ ಮಾಡೇನಿ.
ಏ ನೆನಪು ಮಾಡತ್ತಾಳೆ.
ಹೌದಾ?
ಹೌದು.
ಅದಕ್ಕೆ ವಿಚಾರಗಳು ಹಿಂಗದಾವು.
ಅದಾವು.
ಇನ್ನು ಏಳುಕೊಳ್ಳದ ಎಲ್ಲಮ್ಮನ ವಿಚಾರವನ್ನು ಚರ್ಚೆಗೆ ಬಂದಾಗ ಮಾಸ್ತರ್ ಹೇಳ್ತಾನೋ, ನಮ್ಮ ಹಿರಿಯರು ಏನು ಕೇಳಿದ್ರು, ಈ ಚೌಡಿಕೆಯನ್ನ ಹಾಡಬೇಕಾದ್ರೆ ಇದನ್ನ ಬಾರಿಸ್ಬೇಕಾದ್ರ ಗಂಡ ದೇವನಿಗೆ ಬಾರಿಸ್ಯಾರೋ ಹೆಣ್ಣ ದೇವರಿಗೆ ಬಾರಿಸ್ಯಾರೋ?
ಬಂದಾಗ ಏನತ್ತ? ಏನ್ರಿ? ಆಹಾ. ಬಾರ್ಸ್ಯಾರು.
ಮಾಸ್ತರ ಏಳುಕೊಳ್ಳದ ಎಲ್ಲಮ್ಮಗ ಬಾರಿಸ್ಯಾರ ಅನ್ನುವಂಗ ಹಿಂದೆ ಶ್ರುತಿಯನ್ನ ಸಾರೈತಿ.
ಹೌದು. ಆಹಾ.
ಗಂಡ ಬಾರಿಸಲಿ, ಮಂಗಳ ಮುಖ್ಯರು ಬಾರಿಸಲಿ, ಹೆಣ್ಣು ಮಕ್ಕಳು ಬಾರಿಸಲಿ, ಯಾರು ಬಾರಿಸಿದ್ರು ಎಲ್ಲಮ್ಮಗ ಬಾರಿಸ್ಯಾರ.
ಹೌದು. ಬಾರ್ಸ್ಯಾರ.
ಏನು ಪಾಂಡ್ರಾಪುರ ಇಟ್ಟಲ್ಗೆ ಬಾರಿಸಿಲ್ಲ, ಶ್ರೀಶೈಲ ಮಲ್ಲಿಕಾರ್ಜುನಗೆ ಬಾರಿಸಿಲ್ಲ, ತಿರುಪತಿ ತಿಮ್ಮಪ್ಪನಿಗೆ ಬಾರಿಸಿಲ್ಲ, ಹೆಣ್ಣು ಮಕ್ಕಳಿಗೆ ಬಾರಿಸ್ಯಾರ ಅನ್ನುವಂಗ ಶ್ರುತಿ ಐತಿ.
ಎಲ್ಲ. ಆಹಾ.
ಇದಕ್ಕೆ ಬೇಕಾದ್ರೆ ಆಧಾರವೂ ಐತಿ.
ಐತಿ.
ಗಂಡ ದೇವರಿಗೆ ಬಾರಿಸ್ಯಾರ ಅಂದ್ರೆ ನಿನ್ನ ಕಡೆ ಆಧಾರ ಇದ್ರೆ ತಗೊಂಡು ಬಾ.
ಅಯ್ಯ ಅವ್ರ ಪರ್ಸನ ಬಾರ್ಸ್ಯಾನಂತ
ತೊಗೊಂಬರ್.
ಅವ್ರು ಹೇಳ್ತಾರು ಯಕ್ಕಯ್ಯ ಜೋಗಯ್ಯ ಅವ್ರು ನಮ್ಮ ಅಪ್ಪಗಳದಾರು.
ಏನತ್ತ? ಅವ್ರು ಯಾರು? ಅದಾರು.
ಅವ್ರದಾಗ ಹೆಸರು ತಗೋತಿರತ್ತಾರ ಅವ್ರು.
ಒಂದು ವಿಚಾರ ಹೇಳ್ತಾನೆ ನಿನಗೆ, ಯಕ್ಕಯ್ಯ ಜೋಗಯ್ಯ ನಿಮ್ಮ ಅಪ್ಪಗಳದಾರತಿಲೋ, ನಿಮ್ಮ ಅಪ್ಪಗಳದಿಂದ ನನ್ನ ರೋಗ ನಿವಾರಣೆ ಆಗೈತತಿಲೋ, ಎಲ್ಲಮ್ಮ ದೇವಿಗೆ ಕುಷ್ಠ ರೋಗ ಬರಬೇಕಾದ್ರ ಜಮದಗ್ನಿ ಮಹರ್ಷಿ ಗಂಡ ಶಾಪ ಕೊಟ್ಟ ಎಲ್ಲಮ್ಮಗ ರೋಗ ಬತ್.
ಆಹಾ. ಹೌದು. ಹೌದು. ಆಹಾ. ಹೌದು. ಬತ್ತು.
ಹೌದಾ?
ಹೌದು.
ಎಲ್ಲಮ್ಮಗ ರೋಗ ಬರಬೇಕಾದ್ರೆ ಮಾಡ್ಕೊಂಡ್ ಗಂಡ ಶಾಪ ಕೊಟ್ಟ ಎಲ್ಲಮ್ಮನ ಮನಸ್ಸು ಚೊಂಚಲಾತ, ಅದಕ್ಕಾಗಿ ಶಾಪ ಕೊಟ್ಟ ರೋಗ ಬತ್.
ಆತು. ಆಹಾ.
ನನಗ ರೋಗ ನಿನ್ನಿಂದ ಬತ್ತು, ವಾಪಸ್ ನಿಮ್ಮಿಂದ ಹೋತ್.
ಹೋತು.
ನಾವೊಂದು ಪ್ರಶ್ನೆ ಕೇಳ್ತಾನ ಮಾಸ್ತರ, ಮಾತಾಡಿದ ವಿಷಯಕ್ಕಿಂತ ಹಿಂದೆ ಹೋಗ್ಬೇಕು, ಮುಂದೆ ಹೋಗಬಾರ್ದು, ಹಿಂದೆ ಹೋಗ್ಬೇಕು.
ಏನ್ರಿ? ಹೌದು. ಆಹಾ. ಬೇಡ. ಹೌದು.
ಹೌದಾ? ಆವಾಗ ನನಗೆ ರೋಗ ಬರ್ಬೇಕಾರ ಎಲ್ಲಮ್ಮಗ ರೋಗ ಬರ್ಬೇಕಾರ ಗಂಡನಿಂದ ಜಮದಗ್ನಿಂದ ಬಂದತಿ.
ಬಂದೈತಿ.
ಎಲ್ಲಮ್ಮಗ ರೋಗ ಬರೋಕ್ಕಿಂತ ಮೊದಲು, ಎಲ್ಲಮ್ಮಗ ರೋಗ ಬರೋಕ್ಕಿಂತ ಮೊದಲು ನಿಮ್ಮ ಅಪ್ಪ ಜಮದಗ್ನಿ ಮಹರ್ಷಿಗೊಮ್ಮೆ ಬಂದತಿ, ಅವಾಗ ಯಾರಿಂದ ಬತ್ತು?
ಹೌದು. ಆಹಾ. ಹೌದು. ಯಾರಿಂದ ಹೋತು?
ಇನ್ನೇ ಮುಂದಿನ ವರ್ಷ ಬರ್ತಿಲ್ಲ ಅವಾಗ ಹೇಳಕ್ಕಿತ್ತ.
ಆಹಾ. ಅನ್ಕ ಮತ್ತ ಪೆಂಡಿಂಗ್ ಇರ್ಲಿ ನಿನ್ ಮ್ಯಾಲದ.
ನಿಮ್ನ ಯಾರು ಕರೆಸ್ತಾರ?
ಹಾ
ಎಲ್ಲ ನಂದತ್ತಿ ಇಲ್ಲಿ.
ಅಲೋ, ಅದಕ್ಕೆ ಭಾಳ ವಿಷಯಗಳನ್ನ ಚರ್ಚೆ ಮಾಡೋದು ಬೇಡ.
ಬೇಡ.
ಇನ್ನು ಮುಗಿಸುವಂಥ ಸಮಯದೊಳಗೆ ಹಿರಿಯರಟ್ ಎಲ್ದಾರ್ರಿ ಗುರು ಹಿರಿಯರ?
ಆಹಾ.